ಏರಿಯಾದಿಂದ ಬಂದಿದ್ದೀರಾ ನೀವು?
ನಾವು ಮಾಗಡಿ ರೋಡಿಂದ ಬಂದಿದ್ದೀವಿ.
ಮಾಗಡಿ ರೋಡು ಅಂದ್ರೆ ನಿಮ್ಮ ಏರಿಯಾದಲ್ಲಿ ನೀರಿನ ಸಮಸ್ಯೆ ಆಗ್ತಾ ಇದೆಯಾ? ಎಷ್ಟು ದಿನದಿಂದ ಆಗ್ತಾ ಇದೆ? ಆದ್ರೆ
ಸುಮಾರು ಒಂದು ಆರು ಆರು ತಿಂಗಳಿಂದ ಬೇಸಿಗೆ ಸ್ಟಾರ್ಟ್ ಆದಾಗಿಂದ ತುಂಬ ಜಾಸ್ತಿ ಆಗಿದೆ.
ಅಲ್ಲ, ಬೇಸಿಗೆ ಇನ್ನೂ ಸ್ಟಾರ್ಟ್ ಆಗೇ ಇಲ್ಲ, ಆಲ್ರೆಡಿ ಚಳಿಗಾಲದಲ್ಲಿ ಇದೀವಿ ನಾವು.
ಹಾ ಹೌದು, ಈಗಲೇ ಈಗಲೇ ನೀರಿಗೆ ತುಂಬಾ ಎಲ್ಲರೂ ಪರದಾಡ್ತಾ ಇದ್ದಾರೆ.
ಹೌದು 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 ಹೌದು.
ವಯಸ್ಸಾದವ್ರಿಗೆ ಒಂದು ಟಾಯ್ಲೆಟ್ಗೆ ಹೋಗೋಕ್ಕೂ ಸಹ ನೀರುಗಳು ಇವಾಗ ನೀರುಗಳು ಇಲ್ದಿರ ಆ ಥರ ಇದಾಗ್ತಾ ಇದೆ.
ಹ್ಮ್
ಟ್ಯಾಂಕರ್ ಅವ್ರಿಗೆ ಕಾಲ್ ಮಾಡಿ ಅವ್ರಿಗೆ ಹೇಳಿದ್ರೆ ಅರ್ಧ ನೀರು ಬಿಡ್ತಾರೆ, ಅರ್ಧ ನೀರು ಅವರೇ ತಗೊಂಡೋಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಆಮೇಲೆ ಅವರು ಎಂಟ್ನೂರು ರೂಪಾಯಿ ಇದ್ರೆ ಒಂದೂವರೆ ಸಾವಿರ, ಎರಡು ಸಾವಿರ ಆ ಥರ ತಗೊಂತಾರೆ. ಇವಾಗ ದುಡ್ಡಿರೋರು ಆ ಟ್ಯಾಂಕರ್ ತರ್ಸ್ಕೊಂತಾರೆ, ಬಡವರು ಏನ್ ಮಾಡ್ತಾರೆ ಅವರು?
ಹ್ಮ್ ಹ್ಮ್
ಅವ್ರಿಗೆ ನೀರುಗಳೇ ಇರಲ್ಲ. ಅವ್ರು ತುಂಬಾ ಅಲ್ಲಿ ನೋಡ ನಮ್ಮ ರೋಡ್ ಜನದಲ್ಲಿ ನೋಡಕ್ಕೆ ಆಗ್ತಿಲ್ಲ, ಅಷ್ಟು ತುಂಬಾ ಪರದಾಡ್ತಾ ಇದ್ದಾರೆ ನೀರಿಗೋಸ್ಕರ.
ಹ್ಮ್
ಈ ನೀರಿನ ಸಮಸ್ಯೆ ಪರಿಹಾರ ಆಗ್ಬೇಕು ಫಸ್ಟು.
ಹ್ಮ್
ಆಮೇಲೆ ಆ ರೋಡ್ಗಳು ಅಷ್ಟೇ, ಈ ಇದು ಸಿಮೆಂಟ್ ರೋಡ್ ಹಾಕ್ಬಾರ್ದು, ತಾರ್ ರೋಡ್ ಹಾಕಿರೋರು ಅಟ್ಲೀಸ್ಟ್ ರೈನ್ ವಾಟರ್ ಆದ್ರೂ ಅಬ್ಸರ್ವ್ ಮಾಡ್ಕೊಂತ ಅಬ್ಸರ್ವ್ ಆಗುತ್ತೆ.
ಎಕ್ಸಾಕ್ಟ್ಲಿ.
ಅವಾಗ ಅಟ್ಲೀಸ್ಟ್ ಅದಾದ್ರೂ ಬೋರಲ್ಲಿ ನೀರಾದ್ರೂ ಬರುತ್ತೆ.
ಹೌದು ಹೌದು ಹೌದು
ಯಾವುದು ಇಲ್ದಿರೆ ನೀರಿನ ಸಮಸ್ಯೆ ತುಂಬಾ ಹೆಚ್ಚುತ್ತಾನೆ ಇದೆ, ಡೇ ಬೈ ಡೇ ಜಾಸ್ತಿನೇ ಆಗ್ತಿದೆ.
ಹೌದು ಹೌದು ಎಕ್ಸಾಕ್ಟ್.